ಹಾಯ್, ಹಲೋ, ನಮಸ್ತೆ ನಮ್ಮೆಲ್ಲ ನೆನಪಿನ ನಾವಿಕರಿಗೆ, ಕನಸಿನ ಮಹಾಶಯರಿಗೆ. ಪವನವ್ರೆ, ಇವತ್ತು ಏನ್ ಹೇಳಿ ವಿಶೇಷ?
ಇವತ್ತು ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಹಾಶಿವರಾತ್ರಿ.
ಮಹಾಶಿವರಾತ್ರಿ,
ಮಹಾಶಿವರಾತ್ರಿ ಅಂಗವಾಗಿ ದುರ್ಗದಹಳ್ಳಿಯ ಕಾಲ ಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದೆ.
ಕಾಲಭೈರೇಶ್ವರ.
ಇಲ್ಲಿ
ಪ್ರತಿ ವರ್ಷನೂ ಕೂಡ ಶಿವರಾತ್ರಿ ಟೈಮಲ್ಲಿ ಇಲ್ಲೊಂದು ಉತ್ಸವ ನಡೆಸ್ತಾರೆ, ಪ್ರತಿ ವರ್ಷ ನಡೆಸ್ತಾರೆ.
ಹಾ ಪ್ರತಿ ವರ್ಷ ನಡೆಸ್ತಾರೆ.
ತುಂಬಾ ಹಳೆಯ ದೇವಸ್ಥಾನ ಇರುವಂತದ್ದು.
ಹಳೆಯ ದೇವಸ್ಥಾನ.
ಆ ಎಲ್ಲ ಈ ಪೂಜೆ ಏನಿದೆ ರಾತ್ರಿ ನಡೆಯುವಂಥದ್ದು, ಅದೊಂದು ವಿಶೇಷ.
ಹಾ ಹಾ ರಾತ್ರಿ ಅಂದ್ರೆ ತಡರಾತ್ರಿಯಾಗಿ
ಮತ್ತೆ ಹಾ ಮತ್ತೆ ಜಾಗರಣೆ. ನಿಮಗೆ ನಿಮಗೆ ಜಾಗರಣೆ ನೆನಪು ಯಾವ್ದಾದ್ರು ಜಾಗರಣೆ ಇದೆಯಾ?
ನಮಗೆ ಜಾಗರಣೆ ಮಾಡಿದ್ದೀವಿ, ಆದ್ರೆ ಶಿವರಾತ್ರಿ ಜಾಗರಣೆ ಎಲ್ಲ ಮಾಡಿಲ್ಲ.
ಮತ್ತೆ
ತುಂಬಾ ದೇವತೆಗಳಿಗೆಲ್ಲ ಮಾಡ್ತೀವಲ್ಲ ತಪಸ್ಸು ಧ್ಯಾನ ಎಲ್ಲ, ಅದನ್ನ
ದೇವತೆಗಳಿಗೆ ದೇವತೆಗೆ ಆ ಧ್ಯಾನ ಮಾಡಿದ್ದು, ತಪಸ್ಸು ಧ್ಯಾನ ಮಾಡಿ ಸಿಗದೆ ಇರುವಂತ ದೇವತೆಗೆ ತಪಸ್ಸು ಕೂತಿದ್ದು.
ಈ ನನ್ನ ಮಗ ಇದ್ದಾನಲ್ಲ, ಚಾಲ್ ಬಾಸ್ ನನ್ನ ಮಗ.
ಭಯಂಕರವಾಗಿರುತ್ತಂದ್ರೆ ಇಡೀ ಮಂಡಲವನ್ನ ನಾಶ ಮಾಡುವಂತ ಕೆಪಾಸಿಟಿ ಇರ್ತದಂತೆ.
ಹಾ ಹಾ ಹಾ
ಆವಾಗ ಇವರೆಲ್ಲರನ್ನು ಉಳಿಸೋಕೋಸ್ಕರ ಶಿವ ಏನ್ ಮಾಡ್ತಾರೆ, ಅದನ್ನ ಕುಡ್ದು ವಿಷಕಂಠ ಅಂತ ಏನ್ ಹೇಳ್ತಾರಲ್ಲ, ಆ ಹಾ ಅದು ಆ ಕುಡ್ದಾಗ ಆ ದೇವಿ ಪಾರ್ವತಿ ಏನ್ ಮಾಡ್ತಾರೆ, ಅದು ಗಂಟ್ಲನ್ನ ಇಳಿ ಕೆಳಗಡೆ ಇಳಿಬಾರ್ದು ಅಂತ ಹೇಳಿ ಹಾ ಹಾ ಅದಕ್ಕೋಸ್ಕರ ಇವರು ದೇವತೆಗಳೆಲ್ಲ ಸೇರಿ ಶಿವನಿಗೋಸ್ಕರ ಪ್ರಾರ್ಥನೆ ಮಾಡುವಂತದ್ದು ಜಾಗರಣೆ, ಶಿವರಾತ್ರಿ.
ಸೇವನೆ ಮಾಡಿ ವಿಷಕಂಠ ಅಂತ ಹೇಳಿ ಹೇಳುವಂಥದ್ದು. ವಿಷ ಗಂಟ್ಲಿಂದ ಕೆಳಗೆ ಇಳಿಬಾರ್ದು ಅಂತೇಳಿ ಅಲ್ಲಿಗೆ ತಡೆ ಹಿಡಿಯುವಂಥದ್ದು. ಹಾ ಅಂದ್ರೆ ಬೆಳಗುವರೆಗೂ ಅದು ವಿಷ ಕೆಳಗೆ ಇಳಿದಿರೋ ಹಾಗೆ ನೋಡ್ಕೊಳ್ಳುವಂಥದ್ದು.
ಆ ಆ ರೀತಿ ಆ ಇಳಿಬಾರ್ದು, ಹಾ ಅದಕ್ಕೂ ಕೂಡ ಶಿವರಾತ್ರಿ ಅಂತ ಹೇಳ್ತಾರೆ. ಆದ್ರೆ
ಹಾಗಾಗಿ ಶಿವರಾತ್ರಿ ಆಚರಣೆ ಮಾಡ್ತಾರೆ ಅನ್ನುವಂಥದ್ದು ತುಂಬಾ ಕೆಲವೊಂದೆಲ್ಲ ಇದೆ.
ಹಾ ಒಂದೊಂದು ಒಂದೊಂದು ಕಥೆಗಳು ಆಗ್ತದೆ. ಮತ್ತೆ ಇನ್ನೊಂದು ಬೇಡ ಅವ್ರದ್ದು ಅವ್ರದ್ದೊಂದು ಕಥೆ ಇದೆಯಲ್ಲ.
ಹಾ ಅದೊಂದು ಹೇಳ್ಬೇಕು ಈಗ.
ಹಾ
ಹಾಗೆ ಸಂತು, ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ಎಲ್ಲರೂ ಕೂಡ ಯಾರ್ಯಾರು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಕೂಡ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ.
ಹೌದು, ಆದಷ್ಟು ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಪ್ರೋತ್ಸಾಹ ನೀಡಿ.
ಮತ್ತೆ ಹೌದು,
ನಿಮ್ಮ ಅಭಿಪ್ರಾಯ ಏನಿರ್ತದೆ, ನಾವು ಪ್ರತಿ ಸಲ ಹೇಳೋದು, ನಿಮ್ಮ ಅಭಿಪ್ರಾಯ ನಮಗೆ ಒಂದು ಸ್ಟೆಪ್. ಓಕೆ, ಹಾಯ್, ಹಲೋ, ನಮಸ್ತೆ ನಮ್ಮ ಎಲ್ಲ ನೆನಪಿನ ನಾವಿಕರಿಗೆ, ಕನಸಿನ ಮಹಾಶಯರಿಗೆ. ಈಗ ಮತ್ತೆ ಹೊಸ ವಿಡಿಯೋಕ್ಕೆ ವಿಡಿಯೋದಲ್ಲಿ ಭೇಟಿಯಾಗಿ ಬಂದಿದ್ದೀವಿ. ಇವತ್ತಿನ ಈ ವಿಡಿಯೋದ ವಿಚಾರ ವಿಶೇಷತೆ ಏನು ಅಂತ ಪವನವ್ರೆ, ಇವತ್ತು ಏನು ಹೇಳಿ ವಿಶೇಷ?
ಇವತ್ತು ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಮಹಾಶಿವರಾತ್ರಿ.
ಮಹಾಶಿವರಾತ್ರಿ, ಈ
ಇವತ್ತು ನಾವು ಬಂದಿರುವಂಥದ್ದು ಮಹಾಶಿವ ಮಹಾಶಿವರಾತ್ರಿ ಅಂಗವಾಗಿ ದುರ್ಗದಹಳ್ಳಿಯ ಕಾಲ ಭೈರವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ದುರ್ಗದಲ್ಲಿ ಕಾಲಭೈರೇಶ್ವರ. ಹಾ
ಇಲ್ಲಿ ಜಾಗರಣೆ
ಹಾ ಪ್ರತಿ ವರ್ಷನೂ ಕೂಡ ಶಿವರಾತ್ರಿ ಟೈಮಲ್ಲಿ ಇಲ್ಲೊಂದು ಉತ್ಸವ ನಡೆಸ್ತಾರೆ, ಪ್ರತಿ ವರ್ಷ ನಡೆಸ್ತಾರೆ.
ಹಾ ಪ್ರತಿ ವರ್ಷ ನಡೆಸ್ತಾರೆ.
ತುಂಬಾ ಹಳೆಯ ದೇವಸ್ಥಾನ ಇರುವಂಥದ್ದು.
ಹಳೆಯ ದೇವಸ್ಥಾನ.
ಆ ಹಿಸ್ಟ್ರಿ ಎಲ್ಲ ನೋಡಿದ್ರೆ ಇದು ಬಳ್ಳಾಲ ಬಳ್ಳಾಲ ರಾಯ ಅವರು ಇಲ್ಲಿ ಆಡಳಿತ ಮಾಡಿದ್ದು.
ಹಾ ಹಾ ಹಾ
ಮತ್ತೆ ಟಿಪ್ಪುನ ದಾಳಿ ಕೂಡ ಒಳಗಾಗಿತ್ತಂತೆಲ್ಲ ಕೂಡ ಇದೆ ಇತಿಹಾಸ. ನೋಡೋಣ.
ಬಲ್ಲಾಳರಾಯನ ದುರ್ಗ ಇಲ್ಲೇ ಮೇಲಿರುವಂಥದ್ದು.
ಹಾ ಮೇಲೆ ಇರುವಂಥದ್ದು ರಾಣಿಜರಿ.
ರಾಣಿಜರಿ, ಕೊಂಡಾಜ ಫಾಲ್ಸ್ ಅದೆಲ್ಲ ಇಲ್ಲಿರುವಂಥದ್ದು.
ಹಾ ಇಲ್ಲೆಲ್ಲ ಹೋಗ್ಬೋದು.
ಅದ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಒಂದು ದಿವಸ ಹೋಗಿ ಡೆಪ್ತ್ ಆಗಿ ಮಾಡುವ.
ಹಾ ಇನ್ ಡೆಪ್ತ್ ಆಗಿ
ಯಾಕಂದ್ರೆ ಜಸ್ಟ್ ಈಗ ಎಲ್ಲರೂ ಬ್ಯುಸಿ ಇರ್ತಾರೆ ಆಲ್ಮೋಸ್ಟ್, ಯಾರು ನಮಗೆ ಮಾತಾಡ್ಸ್ಲಿಕ್ಕೆಲ್ಲ ಅಷ್ಟು ಸಿಗಲ್ಲ.
ಹಾ ಹಾ ಹೌದು ಹೌದು.
ಯಾಕಂದ್ರೆ ನಾವೊಂದು ಶಿವರಾತ್ರಿ ಅಂಗವಾಗಿ ಬಂದಿರೋದಷ್ಟೇ.
ಹ್ಮ್ ಮತ್ತೆ ಹಾ ಕ್ಲೀನಾಗಿ ಹೇಳುವ ಇದು ಜಾತ್ರಾ.
ಮತ್ತೆ ದೇವಸ್ಥಾನದ ಬಗ್ಗೆ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಕ್ಲೀನಾಗಿ ಮಾಡುವ. ಮತ್ತೆ ಶಿವರಾತ್ರಿ ಅಂದ್ರೆ ಸಂತು, ಶಿವರಾತ್ರಿ ಬಗ್ಗೆ ಸ್ವಲ್ಪ ಹೇಳಲೇಬೇಕು.
ಹ್ಮ್ ಹೌದು. ಈ ಮತ್ತೆ ಶಿವರಾತ್ರಿ ಮೇನ್ ಹೇಳಿ, ಇದು ಶಿವರಾತ್ರಿ ದಿನ ಈಗ ಶಿವ ಎಲ್ಲ ಈ ಪೂಜೆ ಏನಿದೆ ರಾತ್ರಿ ನಡೆಯುವಂಥದ್ದು, ಅದೊಂದು ವಿಶೇಷ.
ಹಾ ಹಾ ರಾತ್ರಿ ಅಂದ್ರೆ ತಡರಾತ್ರಿಯಾಗಿ
ಮತ್ತೆ ಹಾ ಮತ್ತೆ ಜಾಗರಣೆ ನಿಮಗೆ?
ಜಾಗರಣೆ ಅಂತ ಅಂದ್ಮೇಲೆ ಇವಾಗ ಲೇಟಾಗಿ ಎಲ್ಲದೂ ಲೇಟಾಗಿ ನಡೆಯುವಂಥದ್ದು.
ಹಾ, ನಿಮಗೆ ಜಾಗರಣೆ ನೆನಪು ಯಾವತ್ತಾದ್ರು ಜಾಗರಣೆ ಇದೆಯಾ?
ನಮಗೆ ಜಾಗರಣೆ ಮಾಡಿದ್ದೀವಿ, ಆದ್ರೆ ಶಿವರಾತ್ರಿ ಜಾಗರಣೆ ಎಲ್ಲ ಮಾಡಿಲ್ಲ.
ಹಾ, ಮತ್ತೆ ಬೇರೆ
ತುಂಬಾ ದೇವತೆಗಳಿಗೆಲ್ಲ ಮಾಡ್ತೀವಲ್ಲ ತಪಸ್ಸು ಧ್ಯಾನ ಎಲ್ಲ.
ದೇವತೆಗಳಿಗೆ ದೇವತೆಗೆ ಆ ಧ್ಯಾನ ಮಾಡಿದ್ದು, ತಪಸ್ಸು ಧ್ಯಾನ ಮಾಡಿ ಸಿಗದೆ ಇರುವಂತ ದೇವತೆಗೆ ತಪಸ್ಸು ಕೂತಿದ್ದು.
ಅದೇ
ಈ ನನ್ನ ಮಗ ಇದಲ್ಲ, ಚಾಲ್ ಬಾಸ್ ನನ್ನ ಮಗ.
ಈಗ ದೇವಿ ಬೇರೆಯವ್ರಿಗೆ ಒಲ್ದಿದ್ದಾರೆ, ಎಂತ ಮಾಡೋಕ್ಕಾಗಲ್ಲ.
ಆ ನಂತರ ಅವರು ನಿಮ್ಮ ನಿಮ್ಮ ಧ್ಯಾನ ಆ ಮಟ್ಟಕ್ಕಿತ್ತು ಅನ್ಸುತ್ತೆ, ಹಂಗಾಗಿ ಬೇರೆಯವ್ರಿಗೆ ಒಲ್ದು.
ಧ್ಯಾನ ಜಾಸ್ತಿ ಆಗಿ
ಹ್ಮ್ ಇನ್ನು ಧ್ಯಾನ ಕೂತ್ಕೊಳ್ಳಿ, ಯಾರಾದ್ರೂ ದೇವತೆ ಸಿಗ್ಲಿ. ಈಗ ಈ ವಿಚಾರಕ್ಕೆ ಬಂದ್ರೆ, ಈಗ ಶಿವರಾತ್ರಿ ಮತ್ತೆ ಈ ಈ ಶಿವರಾತ್ರಿ ಹಿನ್ನೆಲೆ ಬಗ್ಗೆ ಒಂದು ನಿಮಗೆ
ಈಗ ಶಿವರಾತ್ರಿ ಅನ್ನುವಂಥದ್ದು ಈಗ ಯಾವುದೇ ಹಬ್ಬ ಆಚರಣೆಗಳಾದರೂ ಧಾರ್ಮಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಕಾರಣ ಇದ್ದೇ ಇರುತ್ತೆ.
ಹ್ಮ್ ಒಂದು ಕಾರಣ ಇದ್ದೇ ಇರ್ತದೆ.
ಅಂದ್ರೆ ಈಗ ಒಂದು ಈಗ ಧಾರ್ಮಿಕ ಮತ್ತೆ ವೈಜ್ಞಾನಿಕ ಎರಡನ್ನು ಒಂದು ಸಣ್ಣ ಸಣ್ಣದೊಂದು ತಗೊಳ್ಳುವ.
ಹಾ ಹಾ
ಅಂದ್ರೆ ಈಗ ವೈಜ್ಞಾನಿಕವಾಗಿ ನೋಡ್ತಾ ಹೋಗೋದಾದ್ರೆ ನಿಮ್ಮ ಪ್ರಕಾರ
ವೈಜ್ಞಾನಿಕವಾಗಿ ಅಂದ್ರೆ ಈ ನಮ್ಮ ಏನಿದೆ ಭಾರತೀಯ ಸಂಸ್ಕೃತಿಯಲ್ಲಿ ಬಂದ್ರೆ ಪ್ರತಿ ಒಂದು ಹಬ್ಬಕ್ಕೆ ತನ್ನದೇ ಆದ ಒಂದು ಧಾರ್ಮಿಕ ಮತ್ತು ವೈಜ್ಞಾನಿಕ ಕಾರಣಗಳು ಅದರ ಮತ್ತೆ ಪ್ರತೀತಿ ಏನು ಆ ಮಹತ್ವ ಇದ್ದೇ ಇದೆ.
ಇದ್ದೇ ಇರುತ್ತೆ.
ಈಗ ವೈಜ್ಞಾನಿಕವಾಗಿ ನೋಡೋದಾದ್ರೆ ಈ ಶಿವರಾತ್ರಿ ಏನಿದೆ ಈ ಟೈಮಲ್ಲಿ ಚಳಿ, ಇವತ್ತಿನ ಚಳಿ ಕಡಿಮೆ, ನಾಳೆ ಮತ್ತೆ ನಾಳೆಯಿಂದ ಬೇಸಿಗೆ ಜಾಸ್ತಿ, ಬಿಸಿಲು ಜಾಸ್ತಿ.
ಹೌದು,
ಬಟ್ ಈ ದಿನ ಚಳಿ ಸ್ವಲ್ಪ ಜಾಸ್ತಿ ಇರುತ್ತಂತೆ. ಈ ಜಾಸ್ತಿ ಇರೋ ಟೈಮಲ್ಲಿ ಈ ಕೆಲವರಿಗೆ ಉಸಿರಾಟದ ಸಮಸ್ಯೆ ಆ ರೀತಿ ಎಲ್ಲ ಏರುಪೇರು ಆಗ್ತದೆ.
ಅಂದ್ರೆ ಆರೋಗ್ಯದಲ್ಲಿ ಏರ್ಪೇರು ಆಗುವಂಥದ್ದು.
ಅದೇ ನೋಡಿ, ಈ ಶಿವನಿಗೆ ಬಂದ್ಬಿಟ್ಟು ಬಿಲ್ವಪತ್ರೆ ಇದು ಭಯಂಕರ ಪ್ರಿಯವಾದದ್ದು.
ಹೌದು,
ಆ ಆ ಬಿಲ್ವಪತ್ರೆಗೆ ವೈಜ್ಞಾನಿಕ ಕಾರಣ ಬಂದ್ಬಿಟ್ಟು ಅದು ಉಸಿರಾಟದ ಸಮಸ್ಯೆ ಕೂಡ ನಿವಾರಣೆ ಮಾಡುವಂತ ಶಕ್ತಿ ಇದೆ ಅನ್ನೋದು ಆ ಬಿಲ್ವಪತ್ರೆಗೆ ಯಾರು ಹೌದು.
ಬಿಲ್ವಪತ್ರೆ ಶಿವನಿಗೆ ಪ್ರಿಯವಾದದ್ದು ಕೂಡ ಬಿಲ್ವಪತ್ರೆ.
ಹಾ ಈ ಉಸಿರಾಟ ಆರೋಗ್ಯ ಸಮಸ್ಯೆಯಲ್ಲಿ ಇದಕ್ಕೆ ಕೂಡ ಇದೊಂದು ನಿವಾರಣೆ ಶಕ್ತಿ ಕೂಡ ಹೊಂದಿದೆ ಅಂತ ಹೇಳ್ತಾರೆ.
ಹಾ ಹೌದು.
ಇನ್ನು ಧಾರ್ಮಿಕ ಕ್ಷೇತ್ರಕ್ಕೆ
ಧಾರ್ಮಿಕವಾಗಿ ನೋಡ್ತಾ ಹೋಗೋದಾದ್ರೆ ಒಂದು ಸಣ್ಣ ಪುರಾಣಗಳಲ್ಲೆಲ್ಲ ಪ್ರತೀತಿಗಳೆಲ್ಲ ಇರ್ತದಲ್ಲ ಕೆಲವೊಂದಕ್ಕೆಲ್ಲ.
ಹಾ ಹಾ
ಹಾಗೆ ಈಗ ದೇವನ ದೇವತೆಗಳೆಲ್ಲ ಅಂದ್ರೆ ಬ್ರಹ್ಮ ಮತ್ತೆ ವಿಷ್ಣು ಅವರಿಬ್ಬರಲ್ಲಿ ಯಾರು ಶ್ರೇಷ್ಠ ಅಂತ ಅವರೊಳಗೆ ಸ್ವಲ್ಪ ಗೊಂದಲ ಉಂಟಾಗಿ ವಾಗ್ವಾದಕ್ಕೆ ಇಳಿತಾರೆ ಅವರವರೇ.
ಹಾ ವಿಷ್ಣು ಹಾ ಒಂದು ವಾಗ್ವಾದಕ್ಕೆ ಹಾ
ಆ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಅವ್ರದ್ದು ವಾಗ್ವಾದನ ನಿಲ್ಲಿಸ್ಲಿಕ್ಕೆ ಆ ದೇವತೆಗಳ ಕೈಯಲ್ಲಿ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಂತ ಟೈಮಲ್ಲಿ ಪರಶಿವನ ಮೊರೆ ಹೋಗುವಂಥದ್ದು, ದೇವತೆಗಳೆಲ್ಲ ಪರಶಿವನ ಮೊರೆ ಹೋಗಿ ಅವರಿಬ್ಬರ ನಡುವಲ್ಲಿ ಪರಶಿವ ಬರುವಂಥದ್ದು
ಹ್ಮ್ ಹಾ ಅಂದ್ರೆ ಇವರು ಮೊರೆ ಹೋಗಿರ್ತಾರೆ, ಇವರು ಇನ್ನು ವಾಗ್ವಾದ ಇನ್ನು ತುಂಬಾ ಪೀಕಿಗೆ ಹೋದ್ರೆ ಭಾರಿ ಕಷ್ಟ ಇದು, ಶಿವನ ಮೊರೆ ಹೋಗುವಂಥದ್ದು.
ಕಷ್ಟ. ಮತ್ತೆ ಅಂತ ದೊಡ್ಡ ದೇವನ ದೇವತೆಗಳೇ ವಾಗ್ವಾದಕ್ಕೆ ಇಳಿದಾಗ ಏನಾಗ್ಬೇಡ, ದೇವಲೋಕ ಅನ್ನುವಂಥದ್ದು
ಹಾ ಹಾ ಹೌದು ಹೌದು. ಆ ಮತ್ತೆ ಆಗ ಏನ್ ಮಾಡುವಂಥದ್ದು, ಶಿವ ಆ ಒಂದು ಬೆಳಕಿನ ಸ್ತಂಭ ಕಂಬ ಆ ರೂಪದಲ್ಲಿ ಒಂದು ಆ ಒಂದು ಪ್ರತ್ಯಕ್ಷ ಅದರಲ್ಲಿ ಹೇಳುವಂಥದ್ದು ಒಂದು ಶಿರ, ಅದ್ರ ಮೂಲ, ಮತ್ತೊಂದು ಇನ್ನು ಶಿರ ಮತ್ತೆ ಬುಡ, ಹಾ ಆ ರೀತಿ ಮೂಲ ಹುಡ್ಕಕ್ಕೆ ಹೇಳುವಂಥದ್ದು.
ಆ ಅಗ್ನಿಕಂಬದ ರೂಪದಲ್ಲಿ ಬಂದು ಅಲ್ಲಿ ಪ್ರತ್ಯಕ್ಷ ಆಗುವಂಥದ್ದು. ಹಾ ಹಾ ಅದೇನಾಗುತ್ತಂದ್ರೆ ಈಗ ಶಿವ ಏನು ಮಧ್ಯದಲ್ಲಿ ಬರ್ತಾರಲ್ಲ, ಅವರಿಬ್ಬರ ಮಧ್ಯದಲ್ಲಿ ಶಿವ ಬಂದು ತನ್ನ ಮೂಲವನ್ನು ಹುಡುಕ್ಲಿಕ್ಕೆ ಹೇಳುವಂಥದ್ದು ನನಗೆ ಬ್ರಹ್ಮ ಮತ್ತೆ ವಿಷ್ಣುವಿಗೆ.
ಹ್ಮ್ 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 ವಿಷ್ಣುವಿಗೆ.
ಆವಾಗ ಏನ್ ಮಾಡ್ತಾರೆ, ವಿಷ್ಣು ಪಾತಾಳಕ್ಕೆ ಹೋಗುವಂಥದ್ದು, ಬ್ರಹ್ಮ ಮೇಲೆ ಹೋಗುವಂಥದ್ದು, ಅಂದ್ರೆ ಹಾ ಮೂಲ ಹುಡುಕ್ಲಿಕ್ಕೆ ಹೋಗುವಂಥದ್ದು.
ಹ್ಮ್ ಹ್ಮ್ ಆ ಶಿರದ ಅದು ಮೂಲ ಹುಡುಕ್ಲಿಕ್ಕೆ ಹೋಗುವಂಥದ್ದು.
ಇವರು ಎಷ್ಟೇ ದೂರ ಹುಡುಕ್ತಾ ಹೋದ್ರು ಕೂಡ ಶಿವನ ಮೂಲ ಅನ್ನುವಂಥದ್ದು ಇಬ್ಬರಿಗೂ ಸಿಗುದಿಲ್ಲ.
ಹ್ಮ್ ಸಿಗುದಿಲ್ಲ. ಹ್ಮ್
ಮತ್ತೆ ಅದು ಈಗ ಬ್ರಹ್ಮ ಏನ್ ಮಾಡ್ತಾರೆ, ಈಗ ಸಂಚಾರ ಮಾಡ್ತಾ ಈಗ ಹುಡುಕ್ತಾ ಹೋಗ್ತಾರಲ್ಲ, ಆ ಟೈಮಲ್ಲಿ ಅದೊಂದು ಆ, ಪುಷ್ಪ
ಹ್ಮ್ ಹ್ಮ್ ಪುಷ್ಪ ಹೂ ಸಿಗುವಂಥದ್ದು. ಅದು ಕೇಳ್ತಾರೆ ಅವಾಗ, ಇದು ಎಲ್ಲಿ ಸಿಕ್ ಎಲ್ಲಿಂದ ಎಲ್ಲಿಂದ ಸಿಕ್ತಿದು ಅಂತ.
ನೀನು ಎಲ್ಲಿಂದ ಬಂದಿರೋದು ಅಂತ ಕೇಳ್ತಾರೆ. ಹಾ ಅದು ಪುರಾಣಗಳನ್ನ ನೋಡ್ಕೊಂಡ್ ಬಂದಿದ್ದಂದ್ರೆ
ಇದು ಶಿವನ ಶಿರ. ಹ್ಮ್
ಇದೇನಿದೆ ಪುಷ್ಪ, ಅದು ಕೂಡ ಬ್ರಹ್ಮನ ಜೊತೆಗೆ ರಾಜಿ ಆಗಿರುತ್ತಂತೆ.
ಹ್ಮ್ ಹಾ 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 ಹಾ
ಅಂದ್ರೆ ಸುಳ್ಳು ಹೇಳ್ತಾರೆ, ಈಗ ನಾನು ಶಿವನ ಜಡೆಯಿಂದ ಬಂದಿರೋದು ಅಂತ ಹೇಳಿ, ಜಡೆಯಿಂದ ಇಳ್ದಿರೋದು ಅಂತೇಳಿ ಬ್ರಹ್ಮ ಹೇಳಿದಾಗ, ಆ ಪುಷ್ಪ ಏನಿದೆ ಅದು ಬ್ರಹ್ಮನಿಗೆ ಹೇಳಿದಾಗ, ಬ್ರಹ್ಮನು ಕೂಡ ಆ ಪುಷ್ಪನ ಇಬ್ರು ಸೇರ್ಕೊಂಡು ಶಿವನ ಹತ್ರ ಬಂದು ನಾನು ಮೂಲ ಹುಡುಕಿದೆ, ನನಗೆ ಮೂಲ ಸಿಕ್ತು ಅಂತ ಹೇಳಿ ಇಬ್ರು ಬಂದು ಹೇಳುವಂಥದ್ದಂತೆ.
ಹ್ಮ್ ಹಾ ಹಾ ಹ್ಮ್ ಹಾ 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 ಹಾ
ಅದು ಶಿವನಿಗೆ ಗೊತ್ತಾಗುತ್ತೆ ಇದು ಸುಳ್ಳು ಹೇಳಿದವರು ಅಂತ ಹೇಳಿ.
ಹಾ
ಅಂತ ಟೈಮಲ್ಲಿ ಶಿವನ ನಮ್ಮ kaalabhairavaನ ರೂಪವನ್ನ ಆ kaalabhairavaನ ರೂಪವನ್ನು ಹೊರಗೆ ತರುವಂಥದ್ದು.
ಹಾ ತಾಳಿ ಹಾ
ಹೊರಗೆ ತಂದು ಈಗ ಬ್ರಹ್ಮ ಏನು ಸುಳ್ಳು ಹೇಳಿರ್ತಾರಲ್ಲ ಅವರಿಗೆ kaalabhairavaನ ಈಗ ಏನು ಸಣ್ಣ ಬೆರಳಿಂದ ಒಂದು ರುಂಡವನ್ನ, ಐದು ರುಂಡ ಇರೋದಂತ ಫಸ್ಟಿಗೆ ಐದು.
ಹಾ ಹಾ ಮೊದಲು ಐದು ಇತ್ತಂತೆ. ಈ ಶಿವ ಈ ರೂಪ ಇವರು ಈ ಒಂದು ಏನು ಇದು ಪ್ರಸಂಗ ಆಗುತ್ತಲ್ಲ, ಅದಕ್ಕೆ ಅದರಿಂದಾಗಿ ಅವರ ರುಂಡವನ್ನ ಕತ್ತರಿಸುವಂಥದ್ದು. ಆನಂತರ ಬ್ರಹ್ಮನಿಗೆ ನಾಲ್ಕು ತಲೆ ಆಗುವಂಥದ್ದು.
ಹಾ ಮತ್ತೆ ಬ್ರಹ್ಮನಿಗೆ ಪೂಜೆ ಆ, ಪೂಜೆ ಇಲ್ಲ ಅಂತ ಹೇಳಿ ಮಾಡಿರೋದು ಕೂಡ ಶಿವನೇ ಅಂತ ಒಂದು ಪ್ರತೀತಿ.
ಹ್ಮ್ ಇಲ್ಲ ಅಂತ ಹೇಳಿ. ಹಾ
ಹಾಗೆ ಶಿವ ಕೂಡ ಲಿಂಗ ರೂಪದಲ್ಲಿ ದರ್ಶನ ಕೊಡುವಂಥದ್ದು.
ಇನ್ನೊಂದು ಸಹ ಇದೆ. ಹಾ ದರ್ಶನ ಕೊಡುವಂಥದ್ದು. ಮತ್ತೆ ಇನ್ನೊಂದು ಸಹ ಇದೆ. ಇದು ಬಲೆ ಪಾತ್ರ ಅಂತ ಬಲ. ಹಾ
ನಾನು ಕಪ್ಪು, ನನ್ನ ಹೆಂಡ್ರು ಕಪ್ಪು, ಇವ್ ಮಾತ್ರ ಬೆಳಿಗ್ಗೆ ಹೆಂಗೆ?
ಹಾ ಇದು ಇನ್ನೊಂದು ಶಿವರಾತ್ರಿದ ಇನ್ನೊಂದು ಇದೇನಂದ್ರೆ, ಈ ಒಂದೊಂದು ಪುರಾಣಗಳು ಒಂದೊಂದು ಕಥೆಗಳನ್ನ ಹೇಳ್ತಾ ಇರ್ತದೆ.
ಹಾ ಹೇಳ್ತಾರೆ
ಇನ್ನೊಂದೇನಂದ್ರೆ ಈ ಸುರ ಅಸುರರು ದೇವನ ದೇವತೆಗಳದ್ದು ಏನು ಆ ಅಮೃತನ ತೆಗೆಯುವಂಥದ್ದು, ಸಮುದ್ರ ಮಂಥನ ಮಾಡಿ ಅಮೃತನ ತೆಗೆಯಲಿಕ್ಕೆ ಆಗಾಗ ಸ್ಟಾರ್ಟಿಂಗ್ ಬರುವಂಥದ್ದು ವಿಷ, ಅದೊಂದು ಹಾಲಾಹಲ ಅಂತ ಹೇಳ್ತಾರೆ.
ವಿಷ ವಿಷ
ಅದು ತುಂಬಾ ಎಷ್ಟು ಅದು ಭಯಂಕರವಾಗಿರುತ್ತೆ ಅಂದ್ರೆ ಇಡೀ ಮಂಡಲವನ್ನ ನಾಶ ಮಾಡುವಂತ ಕೆಪಾಸಿಟಿ ಇರ್ತದಂತೆ.
ಹಾ ಹಾ ಹಾ
ಆವಾಗ ಇವರೆಲ್ಲರನ್ನು ಉಳಿಸೋಕ್ಕೋಸ್ಕರ ಶಿವ ಏನ್ ಮಾಡ್ತಾರೆ, ಅದನ್ನ ಕುಡ್ದು ವಿಷಕಂಠ ಅಂತ ಹೇಳ್ತಾರಲ್ಲ, ಆ ಹಾ ಅದು ಆ ಕುಡ್ದಾಗ ಆ ದೇವಿ ಪಾರ್ವತಿ ಏನ್ ಮಾಡ್ತಾರೆ, ಅದು ಗಂಟ್ಲನ್ನ ಇಳಿ ಕೆಳಗಿಳಿ ಇಳಿಬಾರದು ಅಂತ ಹೇಳಿ.
ಸೇವನೆ ಮಾಡಿ ವಿಷಕಂಠ ಅಂತ ಹೇಳಿ ಹೇಳುವಂಥದ್ದು. ವಿಷ ಗಂಟ್ಲಿಂದ ಕೆಳಗೆ ಇಳಿಬಾರ್ದು ಅಂತೇಳಿ ಅಲ್ಲಿಗೆ ತಡೆ ಹಿಡಿಯುವಂಥದ್ದು.
ಹಾ ಹಾ ಅದಕ್ಕೋಸ್ಕರ ಇವರು ದೇವತೆಗಳೆಲ್ಲ ಸೇರಿ ಶಿವನಿಗೋಸ್ಕರ ಪ್ರಾರ್ಥನೆ ಮಾಡುವಂಥದ್ದು ಜಾಗರಣೆ, ಶಿವರಾತ್ರಿ.
ಹಾ, ಅಂದ್ರೆ ಬೆಳಗುವರೆಗೂ ಒಂದು ವಿಷ ಕೆಳಗೆ ಇಳಿದಿರೋ ಹಾಗೆ ನೋಡ್ಕೊಳ್ಳುವಂಥದ್ದು.
ಆ ಆ ರೀತಿ ಹಾ ಇಳಿಬಾರ್ದು. ಹಾ, ಅದಕ್ಕೂ ಕೂಡ ಶಿವರಾತ್ರಿ ಅಂತ ಹೇಳ್ತಾರೆ. ಆದ್ರೆ
ಹಾಗಾಗಿ ಶಿವರಾತ್ರಿ ಆಚರಣೆ ಮಾಡ್ತಾರೆ ಅನ್ನುವಂಥದ್ದು ತುಂಬಾ ಕೆಲವೊಂದೆಲ್ಲ ಇದೆ.
ಹಾ ಒಂದೊಂದು ಒಂದೊಂದು ಕತೆಗಳು ಆಗ್ತಾ ಹೋಗ್ತದೆ. ಮತ್ತೆ ಇನ್ನೊಂದು ಬೇಡ ಅವ್ರದ್ದು ಅವ್ರದ್ದೊಂದು ಕತೆ ಇದೆ ಅಲ್ಲ.
ಹಾ, ಅದೊಂದು ಹೇಳ್ಬೇಕು.
ಹಾ, ಬೇಟೆಗಾರ.
ಈಗ ಬೇಡ ಅಂದ್ರೆ ಬೇಟೆಗಾರ ಅವ್ರು ಬೇಟೆಗೆ ಹೋಗುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಬೇಟೆಗೆ ಹೋದಾಗ ಕತ್ಲಾಗಿರುತ್ತೆ, ಅಂದ್ರೆ ರಾತ್ರಿ ಆಗಿರುತ್ತಲ್ಲ, ಅಂತ ಟೈಮಲ್ಲಿ ಭಯದ ವಾತಾವರಣ.
ಹ್ಮ್ ಹ್ಮ್
ಆವಾಗ ಭಯ ಶುರುವಾಗಿ ಒಂದು ಮರವನ್ನು ಏರ್ತಾರಂತೆ ಬೇಡ.
ಹ್ಮ್ ಹ್ಮ್
ಮರ ಏರಿದಾಗ ಅವ್ರು ಹತ್ತಿರೋದು ಬಿಲ್ವ ಮರ, ಅದು ಅವರಿಗೂ ಗೊತ್ತಿರಲ್ಲ.
ಬಿಲ್ವ ಪತ್ರೆ. ಹಾ ಹಾ ಲಿಂಗ ಇರುತ್ತೆ ಅದು.
ಆ ಬಿಲ್ವ ಮರದ ಕೆಳಗಡೆ ಒಂದು ಲಿಂಗ ಇರುವಂಥ ಶಿವಂದು. ಈ ಬೇಡ ಶಿವನ ಧ್ಯಾನ ಮಾಡ್ತಾ ಆ, ಅದೊಂದು ಎಲೆಯನ್ನ, ಬಿಲ್ವ ಮರದ ಎಲೆಯನ್ನ ಕೆಳಗೆ ಹಾಕ್ತಾ ಇರೋದಂತ, ಅಂದ್ರೆ ಧ್ಯಾನ ಮಾಡೋ ಟೈಪಲ್ಲಿ ಕೆಳಗೆ ಹಾಕ್ತಾ ಇರ್ತಾರೆ.
ಹಾ, ಇವರು ಅದನ್ನ ಬಿಲ್ವಪತ್ರೆ ಬಿಲ ಬಿಲ್ವಪತ್ರನ ಇದಿರುತ್ತೆ, ಪ್ರಾರ್ಥನೆ ಮಾಡ್ತಿರ್ತಾರೆ.
ಹಾ
ಯಾಕಂದ್ರೆ ಇದು ಲೇಟ್ ಕೂಡ ಆಗಿರ್ತದಲ್ಲ, ಅದು ಬಿಲ್ವಪತ್ರೆ ಇಷ್ಟ.
ಹೌದು. ಅದೇನಾಗುತ್ತೆ, ಶಿವನಿಗೆ ಬಿಲ್ವ ಅಂದ್ರೆ ಭಯಂಕರ ಇಷ್ಟ ಅಲ್ವಾ, ಹಾಗಾಗಿ ಅವನೊಂದು ಭಕ್ತಿಗೆ ಮೆಚ್ಚಿ ಇಷ್ಟ ಬೇಡನಿಗೆ ರಾಜಮನೆತನದಲ್ಲಿ ಹುಟ್ಟುವಂತ ಭಾಗ್ಯವನ್ನ ಶಿವ ಕರುಣಿಸುವಂಥದ್ದು.
ಹಾ ಹಾ ಹಾ
ಅದು ಕೂಡ ಒಂದು ಪ್ರತೀತಿ ಇದೆ.
ಹಾ ಈಗ ಹಾಗೆ ಈ ಪುರಾಣಗಳಲ್ಲಿ ಒಂದೊಂದು ಒಂದೊಂದು ಕಥೆಗಳು ಶುರು ಆಗ್ತಾ ಹೋಗ್ತದೆ. ಮತ್ತೆ ಇದು ಶಿವ, ಇನ್ನೊಂದು ಹೇಳ್ಬೇಕು ಶಿವನ ಬಗ್ಗೆ. ಇದು ನಮ್ಮ ಏನು ಶಿವ ಇದ್ದಾರೆ, ಅವರು ಅಲಂಕಾರ ಪ್ರಿಯ ಆಭರಣ ಪ್ರಿಯರ್ ಅಲ್ಲ,
ಹಾ, ಅಲ್ಲ, ಆಡಂಬರ ಮತ್ತೆ ಅಲಂಕಾರ ಪ್ರಿಯರಲ್ಲ, ಆಭರಣ ಪ್ರಿಯರು ಕೂಡ ಅಲ್ಲ.
ಅಲ್ಲ, ಅವರು ವಾಸಿ, ಆ ಕೈಲಾಸವಾಸಿ, ಭಸ್ಮ ಪ್ರಿಯರು.
ಅವ್ರೇನಿದ್ರು ಸ್ಮಶಾನವಾಸಿ, ಕೈಲಾಸವಾಸಿ, ಅವರಿಗೆ ಭಸ್ಮ ಪ್ರಿಯರವರು.
ಹಾ
ಹಾಗಾಗಿ ಮತ್ತೆ ಭಕ್ತರಿಗೂ ಅಷ್ಟೇ, ಶಿವ ಯಾವುದೇ ಒಬ್ಬ ಭಕ್ತನಿಗೂ ಕೂಡ ಆ ಬೇಜಾರು ಉಂಟು ಮಾಡೋದೇ ಇಲ್ಲಂತೆ.
ಹ್ಮ್ ಹಾ
ಅಂತ ತಪಸ್ಸು ಗಿಪಸ್ಸೆಲ್ಲ ಮಾಡಿರ್ತಾರಲ್ಲ, ಎಂತೆಂಥವ್ರು ಇದ್ದಾರೆ.
ಮತ್ತೆ ಅಷ್ಟು ಪ್ರೀತಿ ಕೂಡ ಹೌದು, ಅಷ್ಟು ರೌದ್ರವತ ಕೂಡ ಇರುವಂತದ್ದು.
ರೌದ್ರ ಕೂಡ ಹೌದು. ಈಗ ಅದೇ ದೇವತೆಗಳಲ್ಲೇ ಚರೆ ಆಗ್ತಿದೆ ಅಂದ್ರೆ ಯಾರು ಶ್ರೇಷ್ಠ ಯಾರು ಶ್ರೇಷ್ಠ ಅಂತ. ಮೊದ್ಲು ನಾವು ಸಣ್ಣಲ್ಲಿಂದ ನಮ್ಗೆ ನಾವು ಯಾವ ದೊಡ್ಡ ಯಾರು ದೊಡ್ಡ ದೇವರು ಯಾರು, ನನ್ಗೆ ಶಿವ, ನಿನ್ಗೆ ಯಾರು ಅಂತ.
ಹಾ ಹಾ ಹಾಗೆಲ್ಲ ಇರ್ತದೆ. ಮತ್ತೆ ಅವ್ರವ್ರ ಮನುಷ್ಯರ ನಂಬಿಕೆ ಮೇಲೆ ಡಿಪೆಂಡ್ ಆಗ್ತದೆ. ಈಗ ನಾನು ಇವರನ್ನೇ ನಂಬಿದೆ, ನನಗೆ ಇವರಿಂದಾನೇ ನನಗೆ ಯಾರ ಸಿಕ್ತು. ಆ
ಟೋಟಲ್ ಆಗಿ ದೇವರು ಅನ್ನೋಂಥದ್ದು
ಹಾಯ್ ಹಾ ಹೌದು, ಅದು ಅವರವರ ನಂಬಿಕೆ ಇಟ್ಟದ್ದು.
ಅಗೋಚರ ಶಕ್ತಿ ಕೂಡ ಹೌದು, ಅದು ಅವರವರ ನಂಬಿಕೆ ಬಿಟ್ಟಂಥದ್ದು. ಅದ್ರ ಬಗ್ಗೆ ಜಾಸ್ತಿ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್ ಹಾಗಾಗಿ ಈ ಜಾಗರಣೆಗಳು ನೋಡಿ, ಈ ರೀತಿ ತುಂಬಾ ಕಥೆಗಳಿದಾವೆ ಈ ಶಿವರಾತ್ರಿಗೆ ಅಂತ, ಶಿವರಾತ್ರಿಗೆ ರಿಲೇಟೆಡ್ ಆಗಿರುವಂತದ್ದು ತುಂಬಾ ಕಥೆಗಳಿದಾವೆ. ಅದೇ ರೀತಿ ಇಲ್ಲಿ ಸಹ ಪ್ರತಿ ವರ್ಷನೂ ಶಿವರಾತ್ರಿ ದಿನ
ಏನು ಕಾಲಭೈರವ ಸ್ವಾಮಿ ದೇವಸ್ಥಾನ ಏನಿದೆ ದುರ್ಗದಹಳ್ಳಿ, ಇಲ್ಲಿ ಕೂಡ ಈಗ ಕೋಲ ಈಗ ಬೆಳಗುವರೆಗೆ ಇರ್ತದೆ ಕೋಲ ಮತ್ತೆ.
ಹಾ ಬೆಳವರೆಗಿರ್ತದೆ.
ಹೌದು,
ನಾವು ಇನ್ನು ಜಾಸ್ತಿ ಹೊತ್ತು ಇರ್ಲಿಕ್ಕೆ ಆಗುದಿಲ್ಲ ಅನ್ಸುತ್ತೆ, ಈಗ ಅಷ್ಟು ಬೆಳಿಗ್ಗೆ ತನಕ ನಿಲ್ಬೇಕು. ಸೊ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋಗುವಲ್ಲ.
ಮತ್ತೆ ನಾವು ತೋರ್ಸೋದಿತ್ತು ಕೋಲ ಗೀಲದೆಲ್ಲ, ನಾವು ಅಷ್ಟು ತೋರ್ಸ್ಲಿಕ್ಕೆ ಆಗಲ್ಲ, ಅದು ತೋರ್ಸ್ಲೂಬಾರ್ದು ಕೂಡ.
ಹಾ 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 ಹೌದು ಹೌದು
ಅದ್ರದ್ದು ಸಪ್ರೇಟ್ ಆಗಿ ಅವ್ರ ಹತ್ರ ಒಂದು ಮಾತಾಡಿ ಮತ್ತೆ ಯಾವಾಗಾದ್ರೂ ನೋಡುವ.
ಹಾ ಹಾ ಅವರೆಲ್ಲಾದ್ರೂ ಪರ್ಮಿಷನ್ ಕೊಟ್ರೆ, ಮತ್ತೆ ಅದೇನು ತುಂಬಾ ಸೆನ್ಸಿಟಿವ್ ವಿಚಾರಗಳನ್ನ ನಾವೇನಾದ್ರೂ ಮಾಡ್ಲಿಕ್ಕೆ ಹೋಗಿ ಇವ್ರು ಓಕೆ ಅಂದಿರ್ತಾರೆ, ಇನ್ನೊಬ್ರು ಏ ನೀವ್ ಯಾಕೆ ಮಾಡಿದಿರ ಅಂತಾರೆ, ಅದು ಸ್ವಲ್ಪ ಕಷ್ಟ ಆಗ್ತದೆ.
ಹ್ಮ್,
ನೋಡುವ ಈಗ.
ಒಳಗೆಲ್ಲ ಹೋಗಿ ಒಂದ್ ರೌಂಡ್ ಬರುವ.
ಹಾ ಓಕೆ ಹೋಗುವ.
ಕಟ್ಟದೆ ತಾನೆ.
ದೇವಸ್ಥಾನದ ಬಲಭಾಗದಲ್ಲಿ ಇರುವಂಥದ್ದು ಪಂಜುರ್ಲಿ ದೈವ ಅಂತ ಕಾಣಿಸ್ತದೆ.
ಹೌದು, ಪಂಜುರ್ಲಿ ದೈವ.
ಹ್ಮ್ ಈಗ ಅದೇ ಕೋಲ ಆಗುವಂಥದ್ದು.
ಹ್ಮ್
ಕೋಲ ಎಲ್ಲ ಈಗ ನೆಕ್ಸ್ಟ್ ಏನಾಗ್ತದೆ ಅದಕ್ಕೆಲ್ಲ ಸಿದ್ಧತೆ ನಡೆಸ್ತಾ ಇದ್ದಾರೆ. ಇನ್ನು ಆ ಭಾಗದಲ್ಲೊಂದಿದೆ ಗುಡಿ, ಅದು
ಒಂದೇ ತಂದತ.
kaalabhairava
ಹ್ಮ್
ನೋಡಿದ್ವಾ. ಈಗ ಇಲ್ಲೊಂದು ಎಡಭಾಗದಲ್ಲೊಂದಿದೆ ಬನ್ನಿ. ಹಾ, ಇದು ಹಾ ಮರ ಮರ ಯಾವುದು ನಿಮ್ಗೆ ಐಡಿಯಾ ಇದೆ ಇದು?
ಹಾ ನೋಡಿ, ಇದು ನಾಗಬನ ಮರ. ಜಾಸ್ತಿ ಅಶ್ವತ್ಥ ಮರ ಇರೋದಲ್ಲ, ಇರ್ಬೇಕು ಅದೇ ಇರ್ಬೇಕು.
ಹಾ,
ಇಲ್ಲ ಸಂಪಿಗೆ ಮರ.
ಇದು ಈಚೆ ಸಂಪಿಗೆ ಇಲ್ಲಿದೆ.
ಹ್ಮ್ ಇದು ಸಂಪಿಗೆ ಮರ. ನೋಡು, ಆ ಕಡೆ ಒಂಚೂರು ಅಂಗಡಿ ಅಂಗಡಿ ಎಲ್ಲ ನೋಡ್ಕೊಂಡು.
ಹ್ಮ್, ಅಂಗಡಿ ಕಡೆ ಒಂದು ವಿಸಿಟ್ ಕೊಡುವ. ಇಲ್ಲಿ ಹೇಗೂ ಪೂಜೆ ಲೇಟ್ ಆಗ್ತದೆ ಈಗ.
ಮತ್ತೆ ಪೂಜೆ ಶುರು ಆದ್ರೆ ನಮ್ಗೆ ಎಂತ ಮಾಡೋಕ್ಕಾಗಲ್ಲ ರೀ, ಆ ಕಡೆ ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ, ಒಳಗಡೆ ಎಲ್ಲ ಜಾಸ್ತಿ ತೋರ್ಸಕ್ಕಾಗಲ್ಲ.
ಹಾ ಹೌದೌದು, ವಿಡಿಯೋ ವಿಡಿಯೋ ಮತ್ತೆ ಮಾಡ್ಲಿಕ್ಕೆ ಭಾರಿ ಕಷ್ಟ ಆಗ್ತದೆ, ಮತ್ತೆ ಅದು ಲೇಟ್ ಆಗ್ತದೆ ಅಂದ್ರೆ.
ಮತ್ತೆ ಇಲ್ಲಿಗೆ ಹನ್ನೆರಡು ಗಂಟೆ ನಂತರ ಆಗುವಂಥದ್ದು ಅಂತ ಹೇಳಿದ್ರಲ್ಲ.
ಹಾ, ಮತ್ತೆ ಇದು ಏನಂದ್ರೆ ಇದು ಶಿವನ ಈಗ ಬಾಕಿ ದೇವರೆಲ್ಲ ಪೂಜೆ ಎಲ್ಲ ಆಗುವಂಥದ್ದು ಬೆಳಗಿನ ಜಾವ ಆಗ್ತದೆ.
ಹೌದೌದು, ಯಾಕಂದ್ರೆ ಶಿವರಾತ್ರಿ ಅಂತ ಇರೋದೇ ಹಾಗೆ.
ಇದು ಹಾ ಹಾ ರಾತ್ರಿಯ ಪೂಜೆ ಇಷ್ಟ ಅಂತೆ, ಹಾಗಾಗಿ ರಾತ್ರಿ ಮಧ್ಯರಾತ್ರಿಗೆ ಆಗುತ್ತೆ ನನ್ನ ಪ್ರಕಾರ. ಮತ್ತೆ ಜಾತ್ರೆ ಅಂಗಡಿ ಗಿಂಗಡಿ ಅಂತೇಳಿ ಎಲ್ಲ ಜಾತ್ರೆಯಲ್ಲಿ ಇರುವಂತದ್ದು.
ಎಲ್ಲ ಜಾತ್ರೆಲ್ಲ ಅಂಗಡಿ ತೋರಿಸಿದ್ರೆ ಆಗಲ್ಲ.
ಹ್ಮ್, ಎಲ್ಲ ಅಂಗಡಿಗಳು ಅದೇ ಇರುವಂತದ್ದು. ಮತ್ತೆ ಇದು ಪುಟ್ಟ ಊರಾಗಿರೋದ್ರಿಂದ ಹಾ ಹಾ ತುಂಬಾ ಜನ ಬರ್ತಾರೆ, ತುಂಬಾ ಜನ ಬರ್ತಾರೆ.
ಹಾ, ಪುಟ್ಟ ಊರು ಹೌದು, ಮತ್ತೆ ತುಂಬಾ ಕಡೆಯಿಂದೆಲ್ಲ ಬರ್ತಾರೆ ಜನ ಇಲ್ಲಿಗೆ. ಹೋರಿಕಾನ್ ಎಸ್ಟೇಟ್ ಹತ್ರ ಇರುವಂಥದ್ದು.
ಹಾ, ಇಲ್ಲಿ ಆರುಲೇನೆ ಇಲ್ಲಿ ಜಾತ್ರೆಗೆ ಬಂದು ನೀವು ವಿಡಿಯೋ ಎಂಡ್ ಮಾಡೋ ಸಮಯ ನಮ್ಮದು.
ಹೌದು, ಈಗ ಜಾಗರಣೆ ನಾವು ಬೆಳಗ್ಗೆ ತನಕ ಇರೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ.
ಹೌದು ಹೌದು, ಇಲ್ಲಾಂದ್ರೆ ಇಲ್ಲಿ ನಾವು ಪೂರ್ತಿ ವಿಡಿಯೋ ಮಾಡ್ಬೋದಿತ್ತು. ಮತ್ತೆ ಪಾಪ ಅವರು ಸಹ ಬ್ಯುಸಿ ಇದ್ದಾರೆ. ಸೊ ಇನ್ನೊಂದು ಯಾವ್ದಾದ್ರು ಅದೇ ನಾವು ಹೇಳಿದ್ವಲ್ಲ ಇಲ್ಲಿ ಹಾಂ ರಾಣಿ ಝರಿ ಅದ್ರ ಬಗ್ಗೆ ಎಲ್ಲ ಮಾಡುವ ನೀಟಾಗಿ.
ಸಪ್ರೇಟಾಗಿ ಮಾಡುವ.
ಅವಾಗ ಇಲ್ಲಿ ಇನ್ಫಾರ್ಮೇಶನ್ ಎಲ್ಲ ಹೇಳ್ತಾ ಹೋಗ್ತೀವಿ. ಇಲ್ಲಿ ಒಂದು ಇತಿಹಾಸ ಆಗಲಿ, ಇಲ್ಲಿದೊಂದು ಮಹತ್ವ ಆಗಲಿ, ಪ್ರತಿಯೊಂದು ಕೂಡ ಹೇಳ್ತಾ ಹೋಗ್ತೀವಿ. ಇವಾಗ ಈ ಶಿವರಾತ್ರಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುವ,
ಎಲ್ಲರಿಗೂ ಕೂಡ ಮಹಾದೇವ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡೋಣ.
ಒಳ್ಳೇದು ಮಾಡಲಿ, ಎಂಡ್ ಮಾಡುವ.
ಮತ್ತೆ ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಅದರೆಲ್ಲ ಸಿಗುವ.
ಹ್ಞೂ ಕೊನೆಯದಾಗಿ ಲಾಸ್ಟ್ ಹೇಳುವಂಥದ್ದು ನೋಡಿ, ಜಾಯ ತುಂಬ ಜಾತ್ರೆ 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 ಅಂತಾನೆ ಬರ್ತಿದ್ವಿ, ಯಾರು ಬೈಬೇಡಿ.
ಏನಂತೀರ? ಭಯಬೇಡಿ, ನಾವು ಯಾವ ಟೈಮಿಗೆ ಏನು ಮಾಡ್ಬೇಕು ಅದು ಮಾಡಲೇಬೇಕಾಗ್ತದೆ.
ಹಾಂ, ಈ ನಮ್ಮ ಊರಲ್ಲಿ ಈಗ ಸುತ್ತಮುತ್ತ ಎಲ್ಲ ಜಾತ್ರೆದೇ ಸೀಸನ್ ಇದೇ ಆಗ್ತಾ ಇರುತ್ತೆ. ಇನ್ನೊಂದು ಎರಡು ಮೂರು ಜಾತ್ರೆಗಳು ಇದ್ದಾವೆ. ಹಾಗಾಗಿ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ, ನಮ್ಮ ಊರ ಪಕ್ಕದಲ್ಲಿ ಇದು ಹೋಗ್ಲಿಲ್ಲ ಅಂದ್ರೆ ಅದೊಂಥರ, ಹಾ ಅದು ಬೇರೆ.
ನೀವು ಬರಲೇ ಇಲ್ಲ ಮಾರ್ರೆ ಅಂತಾರೆ.
ಹೌದು.
ತುಂಬ ಜನ ಕರೆದಿದ್ದಾರೆ ಬೇರೆ, ಹೋಗ್ಬೇಕು.
ಹ್ಮ್ ಓಕೆ, ವಿಡಿಯೋ ಎಂಡ್ ಮಾಡುವ.
ಏನು ಮಾಡುವ?
Live each and every moment of your life because one day everything comes into zero memories ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡುವ.
One day everything comes into zero memories ಅಂತ ಹೇಳ್ತಾ
ಎಲ್ಲರಿಗೂ ಒಳ್ಳೇದಾಗ್ಲಿ. ಮಹಾಶಿವರಾತ್ರಿಯ ಶುಭಾಶಯಗಳು.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ನೀವೆಂತ ಎಂತ ಮಾಡೋದು? ನಾವು ನಮ್ಮ ಬೈಕ್ ಯಾವ್ದ್ರಿ? ನೀವು ಇದು ಸ್ಕೂಟಿ
ನಮ್ದು ಅಪಾಚಿ, ಇದು ನಮ್ಮ ಕಾರ್ಟಿಗೆ ಬೈಕು. ಒಳ್ಳೆ ಜಾಗರಣೆ ಮಾಡಿ ಬೆಳಿಗ್ಗೆ ಮುಂಚೆ ಹುಡುಕ್ಬೇಕಾಯ್ತಾ ಗಾಡಿ ಎಲ್ಲುಂಟು ಅಂತ ಹೇಳಿ. ಇಲ್ಲಿ ನಿಲ್ಸಿದ್ದ, ಆಗ ಕೆಳಗೆ ನಿಲ್ಸೋಣ. ಎಲ್ಲರೂ ಬಂದು ಹಕ್ಲೆ ಕೆಲಸ ಮಾಡ್ತಿರ್ಬೇಕು ಬಂದ್ಮೇಲೆ. ಹುಡುಕ್ಬೇಕು, ಬೆಳಗ್ಗೆ ಇಡೀ ಹುಡುಕ್ಬೇಕು. ಅದಕ್ಕೆ ಎಲ್ಲ ಹಾಕುವ.
ಎಲ್ಲ ಸಂದಿಗೊಂದಿಲ್ಲ ಹಾಕಿ ತೆಗಿಯಕ್ಕೆ ಕಷ್ಟ ಆಗ್ಬೇಕು.
ಮುಚ್ಚ ಬಾಯಿ, ನೀನು ಒಬ್ಬ ಫ್ರೆಂಡ್ ಏನೋ?
ಅವ್ನು ಹುಡುಕಿದ್ರೆ ಆಯ್ತು ಮಾರ, ಸಿಗ್ಲಿಲ್ಲ ಅಂದ್ರೆ ಮತ್ತೆ ಹರಕೆ ಹೇಳ್ತಾನ ಅಂತ.
ಅರ್ಕೆ ಒಂದು ಹೇಳಿದ್ರೆ ದೇವ್ರೇ ಅಲ್ಲಿಗೆ ಮಾಫ್ ಮಾಡಿ ಬಿಡಪ್ಪ.
ಸೇಫ್ಟಿ ಆಗಿ ಪಾರ್ಕಿಂಗ್ ಆಗಿದೆ. ನಾವು ಆಚೆ ಇದ್ದೀರಾ? ನಮ್ಮ ಬೈಕ್ ಆಚೆ ಇದೆಯಲ್ಲ, ಎಲ್ಲಿ?
ನಮ್ದು ಕೆಳಗಡೆ ಸ್ಟೆಪ್ ಅಲ್ಲಿ ಇಲ್ಲ, ಒಂದೇ ಸ್ಟೆಪ್ ಹುಡುಕ್ಬೋದು.
ಹೌದಾ? ಹ್ಮ್ ಮಾರ್ರೆ.
ಇಜ್ಜಿ ಮಾರ ಇರ್ತೀನಿ ಎಂತ ಎಂಪುಂಡು ಏ ನಿಜ ಅಂದೆ.
ಹ್ಮ್.